Umesh Reddy ಕಾಸ್ಬಾದ್. ವಿಕೃತ ಕಾಮಿ ಉಮೇಶ್ ರೆಡ್ಡಿಗೆ ಯಾರು ಹಣ ಕೊಡ್ತಿದ್ದಾರೆ, ಯಾರು ಹಣ ಸುರಿತಿದ್ದಾರೆ? ವಿಕೃತ ಕಾಮಿ ಅಂತಂದ್ರೆ ಸಾಕು, ಮೊದಲಿಗೆ ಆ ನೆನಪಾಗೋದೆ ಈ ಉಮೇಶ್ ರೆಡ್ಡಿ. ಈ ಕಾನೂನು ಸುವ್ಯವಸ್ಥೆ ಎಷ್ಟರ ಮಟ್ಟಿಗೆ ಹದಗೆಟ್ಟಿದೆ ಅಂತ ಹೇಳಿ ಇಲ್ಲೇ ಗೊತ್ತಾಗ್ತಾ ಇದೆ. ಅವ್ರು ಕೇಳಿ ಕೇಳಿದ್ದೆಲ್ಲ ವಸ್ತುಗಳನ್ನ ಈ ಪೊಲೀಸರು ತಂದು ಕೊಡ್ತಾರೆ, ಅವ್ರಿಗೆ ಇವ್ರು ಕೈ ಬಿಸಿ ಮಾಡ್ತಾರೆ. ಯಾರು ಕೈ ಬಿಸಿ ಮಾಡಲ್ಲ ಅಂತಂದ್ರೆ ಈ ರಾಜಾತಿಥ್ಯ ಕೊಡಲ್ಲ ಹೇಳಿ. ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ, ನಾನು ದೀಪಾ. ಉಮೇಶ್ ರೆಡ್ಡಿ ಕಾಸ್ಬಾದ್ ಏನಪ್ಪಾ ಇದು ನೋಡಿ, ಆಗ ಜೈಲಿನಿಂದ ತಪ್ಪಿಸ್ಕೊಳ್ತಾ ಇದ್ದಂಥ ಈ ಉಮೇಶ್ ರೆಡ್ಡಿ ಈಗ ಅಲ್ಲಿ ಸುಖ ಪಡ್ತಿದ್ದಾನೆ ಜೈಲಿನಲ್ಲಿ. ವಿಕೃತ ಕಾಮಿ ಉಮೇಶ್ ರೆಡ್ಡಿಗೆ ಯಾರು ಹಣ ಕೊಡ್ತಿದ್ದಾರೆ, ಯಾರು ಹಣ ಸುರಿತಿದ್ದಾರೆ, ಯಾರು ಈತನ ಹಿಂದೆ ಇದ್ದಾರೆ, ಆತ ಮಾಡಿರುವಂತಹ ಗಣಂದಾರಿ ಕೆಲಸ ಏನಿದೆ, ಆತನಿಗೆ ಸಪೋರ್ಟ್ ಮಾಡ್ತಾ ಇರೋದು ಯಾರು, ಆತನಿಗೆ ದುಡ್ಡು ಈ ಸರಬರಾಜು ಮಾಡ್ತಾ ಇರೋದು ಯಾರು ಅನ್ನುವಂತಹ ಪ್ರಶ್ನೆ ಸಹಜವಾಗೇ ಮೂಡುತ್ತೆ. ಈ ವಿಕೃತ ಕಾಮಿ ಅಂತಂದ್ರೆ ಸಾಕು, ಮೊದಲಿಗೆ ಆ ನೆನಪಾಗೋದೆ ಈ ಉಮೇಶ್ ರೆಡ್ಡಿ. ಮೊದಲಿಗೆ ಬರುವಂತಹ ಹೆಸರೇ ಉಮೇಶ್ ರೆಡ್ಡಿ. ಈ ಪುಟ್ಟ ಪುಟಾಣಿ ಬಾಲಿಯರು ಸೇರಿದಂತೆ ಹದಿನೆಂಟು ಮಹಿಳೆಯರ ಮೇಲೆ ಈ ವಿಕೃತವಾಗಿ ಲೈಂಗಿಕ ದೌರ್ಜನ್ಯ ಎಸಗಿ ಕೊಲೆ ಮಾಡಿ ಗಲ್ಲು ಶಿಕ್ಷೆಗೂ ಕೂಡ ಒಳಗಾಗಿ ಕೊನೆಗೆ ಈ ಶಿಕ್ಷೆಯಿಂದ ತಪ್ಪಿಸ್ಕೊಳ್ಬೇಕು ಅಂತ ಹೇಳಿ ಅಜೀವ ಜೀವಾವಧಿ ಶಿಕ್ಷೆಯನ್ನ ಅನುಭವಿಸ್ತಿದ್ದಾನೆ ಈತ. ಬೆಂಗಳೂರಿನ ಪರಪ್ಪನ ಅಗ್ರಹಾರದಲ್ಲಿರುವಂತಹ I S I ಉಗ್ರರು ಸೇರಿದಂತೆ ಇನ್ನು ಕೆಲವರ ಜೊತೆ ಐಷಾರಾಮಿ ಬಿಂದಾಸ್ ಆ ಜೀವನ ಕೂಡ ನಡೆಸ್ತಿದ್ದಾರೆ ಉಮೇಶ್ ರೆಡ್ಡಿ. ಅಷ್ಟಕ್ಕೂ ಪರಪ್ಪನ ಅಗ್ರಹಾರದಲ್ಲಿ ಇಂಥ ರಾಜಾತಿಥ್ಯ ಮಾಡ್ತಾ ಇರೋದು ಇದೇ ಮೊದಲೇನಲ್ಲ. ಇದೇ ರೀತಿಯಾದಂತಹ ಘಟನೆಗಳು ಪದೇ ಪದೇ ಆಗ್ತಾ ಇರ್ತವೆ, ಮರುಕಳಿಸ್ತಾ ಇರ್ತವೆ. ಇದಕ್ಕೆ ಹಲವಾರು ದಶಕಗಳ ಇತಿಹಾಸವೇ ಇದೆ. ಆದ್ರೆ ಇದೀಗ ಇವರು ಸಿಕ್ಕು ಬಿದ್ದುಬಿಟ್ಟಿದ್ದಾರೆ ಅಷ್ಟೇ. ಇವರು ಮಾಡಿರುವಂತಹ ಡ್ಯಾನ್ಸ್ ವಿಡಿಯೋ ಆಗ್ಲಿ, ಆ ವಿಡಿಯೋ ಕಾಲ್ ಮಾಡಿರುವಂತಹ ವಿಡಿಯೋ ಆಗ್ಲಿ, ಸಿಗರೇಟ್ ಸೇದಿದ್ದು, ಆಮೇಲೆ ಡ್ರಿಂಕ್ಸ್ ಮಾಡಿದ್ದು, ಅವೆಲ್ಲವೂ ಕೂಡ ಈಗಾಗಲೇ ಸೋಷಿಯಲ್ ಮೀಡಿಯಾ ತುಂಬಾ ಹರಿದಾಡ್ತಾ ಇದೆ. ಸಾರ್ವಜನಿಕ ವಲಯದಲ್ಲೂ ಕೂಡ ತೀವ್ರ ಆಕ್ಷೇಪವನ್ನ ಕೂಡ ಎತ್ತುತ್ತಿದ್ದಾರೆ. ಜೈಲಿನಲ್ಲಿ ತಾವು ಮಾಡಿರುವಂತಹ ತಪ್ಪು ಅರಿವಾಗ್ಲಿ ಅನ್ನುವಂತಹ ಕಾರಣಕ್ಕಾಗಿ ಜೈಲಿಗೆ ದಬ್ಬಿರ್ತಾರೆ. ಅಂಥದ್ರಲ್ಲಿ ಇವ್ರು ಹೋಗಿ ಜೈಲಿನಲ್ಲಿ ರಾಜಾತಿಥ್ಯ ಪಡೆದುಕೊಳ್ತಾರಂತಂದ್ರೆ ಅದು ಸುಲಭದ ಮಾತಾ? ಹೇಳಿ ಕೇಳಿ ನಿಷೇಧ ಇದೆ ಫೋನ್ ಕೂಡ. ಜೈಲಿನಲ್ಲಿ ಯಾವುದೇ ಕಾರಣಕ್ಕೂ ಫೋನ್ ಕೊಡಂಗಿಲ್ಲ, ಅವ್ರು ಕೇಳಿ ಕೇಳಿದ ವಸ್ತುಗಳನ್ನ ಕೊಡಂಗಿಲ್ಲ, ಸೌಲಭ್ಯಗಳನ್ನ ಒದಗಿಸಿ ಕೊಡಂಗಿಲ್ಲ. ಅಂಥದ್ರಲ್ಲಿ ಇವ್ರಿಗೆಲ್ಲಾ ರೀತಿಯಾದಂತಹ ರಾಜಾತಿಥ್ಯ ಸಿಗ್ತಾ ಇದೆ ಅಂತಂದ್ರೆ ಇವರು ಆ ದುಡ್ಡು ಕೊಡ್ತಾ ಇದ್ದಾರೆ ಜೈಲಧಿಕಾರಿಗಳಿಗೆ. ಹಾಗಾದ್ರೆ ಇವ್ರಿಗೆ ಎಲ್ಲಿಂದ ಬರ್ತಾ ಇದೆ? ಇಂಥ ಉಗ್ರರು ರೇಪಿಸ್ಟ್ಗಳಿಗೆ ಎಂಜಲು ಕಾಸಿಗೆ ಆಸೆ ಬಿದ್ದು ಇಂಥ ಐಷಾರಾಮಿ ಜೀವನ ನಡೆಸಲು ಅವಕಾಶ ಕೊಡ್ತಾ ಇರುವಂತಹ ಪೊಲೀಸ್ ಸಿಬ್ಬಂದಿ ವಿರುದ್ಧ ಹಿಂದೆಲ್ಲ ಅಮಾನತು ಮಾಡಿದಂತೆ ಮಾಡಿ ವಾಪಸ್ ತೆಗೆದುಕೊಳ್ಳಲಾಗಿದೆ ಅನ್ನುವಂತಹ ಆರೋಪಗಳು ಇದಾವೆ. ಸೊ ಒಂದು ವೇಳೆ ಅವರ ವಿರುದ್ಧ ಶಿಸ್ತಿನ ಕ್ರಮ ತೆಗೆದುಕೊಂಡಿದ್ದೇ ಆಗಿದ್ರೆ ಇಂಥ ಹೇಸಿಗೆ ಕೆಲಸ ಮಾಡೋದಕ್ಕೂ ಅಂಜ್ತಾ ಇದ್ರು, ಹೆದರ್ತಾ ಇದ್ರು. ಈ ರೀತಿಯಾಗಿ ರಾಜಾತಿಥ್ಯವನ್ನ ಕೊಡ್ತಿದಾರಲ್ಲ, ಅದಕ್ಕೆ ಕೊಡುವಂತಹ ಕೊಡೋಕ್ಕೂ ಮುಂಚೆ ನೂರು ಬಾರಿ ಯೋಚನೆ ಮಾಡ್ತಾ ಇದ್ರು. ಇವ್ರಿಗೆ ಅಷ್ಟರ ಮಟ್ಟಿಗೆ ಸುಲಭವಾಗಿ ಹೋಗಿ ರಾಜಾತಿಥ್ಯ ಕೊಡ್ತಾರಂತಂದ್ರೆ ಈ ಕಾನೂನು ಸುವ್ಯವಸ್ಥೆ ಎಷ್ಟರ ಮಟ್ಟಿಗೆ ಹದಗೆಟ್ಟಿದೆ ಅಂತ ಹೇಳಿ ಇಲ್ಲೇ ಗೊತ್ತಾಗ್ತಾ ಇದೆ ನಮಗೆ. ನೋಡಿ, ಯಕ್ಷ ಪ್ರಶ್ನೆ ಆಗಿ ಉಳಿದಿರೋದು ಏನಪ್ಪಾ ಅಂತಂದ್ರೆ, ಇವೆಲ್ಲವುಗಳ ನಡುವೆ ಈಗ ಯಕ್ಷ ಪ್ರಶ್ನೆ ಆಗಿ ಉಳಿದಿರುವುದು ಈ ವಿಕೃತ ಕಾಮಿಗೆ ಹಣ ಎಲ್ಲಿಂದ ಬರ್ತಾ ಇದೆ, ಯಾರು ಕೊಡ್ತಿದ್ದಾರೆ, ಯಾರು ಪೂರೈಕೆ ಮಾಡ್ತಿದ್ದಾರೆ?
ಯಾಕಂತಂದ್ರೆ ಇನ್ನೊಬ್ಬ ಉಗ್ರ, ಈ ಉಗ್ರನಿಗೆ ಸಹಾಯ ಮಾಡುವಂತಹ ಕೈಗಳು ಬೇಕಾದಷ್ಟಿದಾವೆ, ಅವೆಲ್ಲರಿಗೂ ಕೂಡ ಗೊತ್ತಿರುವಂತಹ ಸತ್ಯ. ಸೊ ಆದ್ರಿಂದ ಇಲ್ಲಿರುವಂತಹ ಪೊಲೀಸರ ಜೇಬನ್ನ ಈ ಭರ್ತಿ ಮಾಡಿ ಅವ್ರು ಕೇಳಿ ಕೇಳಿದ್ದೆಲ್ಲ ವಸ್ತುಗಳನ್ನ ಈ ಪೊಲೀಸರು ತಂದು ಕೊಡ್ತಾರೆ, ಅವ್ರಿಗೆ ಇವ್ರು ಕೈ ಬಿಸಿ ಮಾಡ್ತಾರೆ. ಯಾರು ಕೈ ಬಿಸಿ ಮಾಡಲ್ಲ ಅಂತಂದ್ರೆ ಈ ರಾಜಾತಿಥ್ಯ ಕೊಡಲ್ಲ ಹೇಳಿ. ಈ ಉಗ್ರರಿಗೆ ಐಷಾರಾಮಿ ಜೀವನ ಒದಗಿಸುವಂತಹ ವ್ಯವಸ್ಥೆ ಮಾಡಿದ್ರೆ ಅದು ಆಶ್ಚರ್ಯ ಎನಿಸುವುದಿಲ್ಲ. ಆದ್ರೆ ಇದಾಗಲೇ ಶಿಕ್ಷೆಯ ಸಂದರ್ಭದಲ್ಲಿ ಉಮೇಶ್ ರೆಡ್ಡಿಯ ಕೆಲವು ಆಸ್ತಿಗಳನ್ನ ಮುಟ್ಟುಗೋಲು ಹಾಕಿಕೊಂಡಿರುವ ಬಗ್ಗೆ ಕೂಡ ವರದಿಯಾಗಿತ್ತು. ಈತ ಹೇಳಿಕೊಳ್ಳುವಂತಹ ಅಗರ್ಭ ಶ್ರೀಮಂತನು ಕೂಡ ಅಲ್ಲ. ಹಾಗಿದ್ದ ಮೇಲೆ ಇವನಿಗೆ ಹಣ ಪೂರೈಕೆ ಮಾಡ್ತಾ ಇರೋರು ಯಾರು ಅನ್ನೋದು ಕೂಡ ಈಗ ತನಿಖೆಯಿಂದ ಬಯಲಾಗಬೇಕಾಗಿದೆ, ತನಿಖೆ ನಡೆಸಬೇಕಾಗಿದೆ. ಇವ್ರಿಗೆ ಯಾರು ದುಡ್ಡು ಕೊಡ್ತಿದ್ದಾರೆ, ಯಾರು ಸರಬರಾಜು ಮಾಡ್ತಿದ್ದಾರೆ, ಯಾರು ಪೂರೈಕೆ ಮಾಡ್ತಿದ್ದಾರೆ ಹಣವನ್ನ, ಎಲ್ಲಿಂದ ಬರ್ತಾ ಇದೆ, ಹೇಳಿ ಕೇಳಿ ಜೈಲಿನಲ್ಲಿದ್ದಾರೆ, ಇವ್ರಿಗೆ ಯಾರು ಸಪೋರ್ಟ್ ಮಾಡ್ತಿದ್ದಾರೆ ಹೊರಗಡೆಯವರು. ಸೊ ಇದೆಲ್ಲವೂ ಕೂಡ ತನಿಖೆ ನಂತರ ಸತ್ಯಾಸತ್ಯತೆಗಳು ಏನಿದಾವೆ ಎಲ್ಲವೂ ಕೂಡ ಬಯಲಾಗುತ್ತೆ. ಒಂದು ಕಡೆ ಉಮೇಶ್ ರೆಡ್ಡಿಯ ಹಿನ್ನೆಲೆ ನೋಡ್ತಾ ಹೋಗೋದಾದ್ರೆ ಇವರ ಜೊತೆ ಚಿನ್ನ ಕಳ್ಳ ಸಾಗಣೆ ಪ್ರಕರಣದ ಆರೋಪಿ ಆಗಿರುವಂತಹ ರನ್ಯಾ ರಾವ್ ಕೂಡ ಇರುವುದು ವಿಶೇಷ. ಆದ್ರೆ ಆಕೆ ದೊಡ್ಡ ಅಧಿಕಾರಿಯ ಮಗಳು, ಜೊತೆಗೆ ಅಗರ್ಭ ಶ್ರೀಮಂತ ಕೂಡ. ಅವ್ರಿಗೆಲ್ಲ ಹಣ ಪೂರೈಕೆ ಮಾಡುವಂತಹ ದೊಡ್ಡ ದೊಡ್ಡ ವರ್ಗವೇ ಇದೆ. ಆದ್ರೆ ಈತ ಹೇಳಿ ಕೇಳಿ ಶ್ರೀಮಂತನೂ ಅಲ್ಲ, ಈತನಿಗೆ ಯಾರು ಹಣ ಸಹಾಯ ಮಾಡ್ತಿದ್ದಾರೆ ಅನ್ನುವಂಥದ್ದೇ ಈಗ ದೊಡ್ಡ ಪ್ರಶ್ನೆಯಾಗಿ ಉಳಿದು ಬಿಟ್ಟಿದೆ. ಈ ಉಮೇಶ್ ರೆಡ್ಡಿಯ ಹಿನ್ನೆಲೆ ನೋಡುವುದಾದ್ರೆ ಮೊದಲು ಕೇಂದ್ರೀಯ ಮೀಸಲು ಪೊಲೀಸ್ ಪಡೆಗೆ ಸಿಆರ್ಎಫ್ ಆಯ್ಕೆಯಾಗಿದ್ದ. ಆತನನ್ನ ನಂತರ ಜಮ್ಮು ಮತ್ತು ಕಾಶ್ಮೀರದಲ್ಲಿ ನಿಯೋಜಿಸಲಾಗಿತ್ತು. ಈ ಕಮಾಂಡೆಂಟ್ನ ಮನೆಯಲ್ಲಿ ಕಾವಲುಗಾರನಾಗಿ, ಸೆಕ್ಯೂರಿಟಿಯಾಗಿ ತನ್ನ ಕೆಲಸ ಮಾಡ್ತಾ ಇದ್ದ. ಈ ಕಮಾಂಡೆಂಟ್ನ ಮಗಳ ಮೇಲೆ ಅತ್ಯಾಚಾರ ಕೂಡ ಎಸಗ್ಬಿಟ್ಟಿದ್ದ. ಸೊ ಅಲ್ಲಿಂದಲೇ ಅವನ ಅತ್ಯಾಚಾರ ಮತ್ತು ಕೊಲೆ ಸರಣಿ ಆರಂಭವಾಗ್ತವೆ. ಬರೀ ಈತ ತಪ್ಪಿಸ್ಕೊಂಡು ಹೋಗ್ತಾ ಇದ್ದ ನೋಡಿ. ಹದಿನೆಂಟು ಕೊಲೆ, ಇಪ್ಪತ್ತು ಅತ್ಯಾಚಾರ ಪ್ರಕರಣಗಳು ಬೆಳಕಿಗೆ ಬಂದಿದ್ದು, ಇದರ ಲಿಸ್ಟ್ ಇನ್ನೂ ಕೂಡ ಹೆಚ್ಚಿದೆ ಅಂತ ಹೇಳಲಾಗ್ತಾ ಇದೆ. ಸದ್ಯ ಒಂಬತ್ತು ಪ್ರಕರಣಗಳಲ್ಲಿ ಈತ ಶಿಕ್ಷೆಗೆ ಗುರಿಯಾಗಿದ್ದಾನೆ. ಕರ್ನಾಟಕ ಮಾತ್ರ ಅಲ್ಲ ನೋಡಿ, ಮಹಾರಾಷ್ಟ್ರ, ಗುಜರಾತ್ ಸೇರಿದಂತೆ ಹಲವು ಕಡೆಗಳಲ್ಲಿ ಇದೇ ರೀತಿಯಾದಂತಹ ಕೃತ್ಯವನ್ನ ಎಸಗ್ತಾ ಇದ್ದ. ಮನೆಯಲ್ಲಿ ಮಹಿಳೆಯರು ಒಂಟಿಯಾಗಿದ್ದಂತಹ ಸಂದರ್ಭದಲ್ಲಿ ನೋಡ್ಕೊಳ್ತಾ ಇದ್ದ, ಯಾರ್ಯಾರು ಮಹಿಳೆಯರು ಒಂಟಿಯಾಗಿದ್ದಾರೆ, ಸುಮ್ನೆ ಒಂದ್ ರೀಸನ್ ಇಟ್ಕೊಂಡು ನೀರು ಅಥವಾ ವಿಳಾಸ ಕೇಳುವಂತಹ ನೆಪದಲ್ಲಿ ಹೋಗ್ತಾನೆ, ಚಾಕು ತೋರಿಸ್ತಾನೆ, ಬೆದರಿಸ್ತಾನೆ, ಅವರ ಕೈಕಾಲು ಕಟ್ಟಿ ಅತ್ಯಾಚಾರ ಎಸಗ್ತಾ ಇದ್ದ. ಸೊ ಬಳಿಕ ಚಿನ್ನಾಭರಣ ದೋಚಿ ಇದೊಂದು ದರೋಡೆ ಅಂತ ಹೇಳಿ ಬಿಂಬಿಸ್ಬಿಡ್ತಾ ಇದ್ದ. ಓ ದರೋಡೆ ಆಗಿದೆ, ದರೋಡೆ ಆಗಿದೆ ಅಂತ ಹೇಳ್ಬಿಟ್ಟು ಆ ಒಂದು ರೀತಿಯಾಗಿ ಬಿಂಬಿಸ್ಬಿಡ್ತಾ ಇದ್ದ. ಸೊ ಮಹಿಳೆಯರ ಒಳ ಉಡುಪಿನ ಜೊತೆ ಪರಾರಿ ಆಗ್ತಾ ಇದ್ದ ಅಂತೆ. ಸೊ ಅವನನ್ನ ಅರೆಸ್ಟ್ ಮಾಡಿದಾಗ್ಲೆಲ್ಲ ಕೆಲವು ಬಾರಿ ಪೊಲೀಸರ ಹಿಡಿತದಿಂದ ತಪ್ಪಿಸಿಕೊಂಡು ಹೋಗಿರುವುದು ಕೂಡ ನಡೆದು ಬಿಟ್ಟಿದೆ. ಆಗೆಲ್ಲ ತಪ್ಪಿಸಿಕೊಳ್ಳುವಲ್ಲಿ ಯಶಸ್ವಿ ಆಗ್ತಾ ಇದ್ದವ. ಈಗ ನೋಡಿದ್ರೆ ಜೈಲಿನಲ್ಲಿ ಐಷಾರಾಮಿ ಕೇಳ್ಬೇಕಾ? ಆಗ ನೋಡಿದ್ರೆ ಈ ದುಡ್ಡುಗೋಸ್ಕರ, ಈ ಚಿನ್ನಾಭರಣಕ್ಕೋಸ್ಕರ ಮಹಿಳೆಯರು ಒಂಟಿ ಮಹಿಳೆಯರ ಮನೆಗೆ ಹೋಗಿ ಸುಮ್ಮನೆ ನೀರು ಕೊಡಿ, ಅಡ್ರೆಸ್ ಹೇಳಿ ಅಂತ ಹೇಳಿ ಆ ನೆಪ ಇಟ್ಕೊಂಡು ಹೋಗ್ತಾ ಇದ್ದವನು ಈಗ ನೋಡಿದ್ರೆ ಜೈಲಿನಲ್ಲಿ ಆತ ಕೇಳ ಕೇಳಿದ ವಸ್ತುಗಳೆಲ್ಲವೂ ಕೂಡ ಸಿಗ್ತಾ ಇದೆ ಅಂತಂದ್ರೆ ಈತನಿಗೆ ಯಾರು ದುಡ್ಡು ಪೂರೈಕೆ ಮಾಡ್ತಿದ್ದಾರೆ? ಇದು ಮೊದಲು ತನಿಖೆ ಆಗ್ಬೇಕು, ಪೊಲೀಸರು ತನಿಖೆಯನ್ನ ಮಾಡಬೇಕು. ಈಗ ಪೊಲೀಸರಿಗೆ ಹೇಳ್ತಾ ಇದ್ದ ನಂಗೆ ಅದು ಬೇಕು ಇದು ಬೇಕು ಅಂತ ಕೇಳಿದಂತ ಸಂದರ್ಭದಲ್ಲಿ ಪೊಲೀಸರು ಕೂಡ ತೆಗೆದುಕೊಂಡು ಹೋಗಿ ಆತನ ಕೈಗೆ ಕೊಡ್ತಾ ಇದ್ರಲ್ಲ. ಸೊ ಪೊಲೀಸರಿಗೂ ಕೈ ಬಿಸಿ ಮಾಡ್ತಾ ಇದ್ನಲ್ಲ, ಪೊಲೀಸರು ಇದ್ರ ಬಗ್ಗೆ ತನಿಖೆ ಮಾಡಬಹುದಲ್ವಾ, ಎಲ್ಲಿಂದ ಈತನಿಗೆ ದುಡ್ಡು ಬರ್ತಾ ಇದೆ ಅಂತ ಹೇಳಿ. ಈಗಾಗಲೇ ನೋಡಿ, ಕರ್ನಾಟಕದ ಪ್ರಮುಖ ಕೇಂದ್ರ ಕಾರಾಗೃಹವಾದಂತಹ Parappana Agrahara ದಲ್ಲಿ ಈ ಕೈದಿಗಳು ರಾಜಾತಿಥ್ಯ ಸವಿತಿರುವಂತಹ ಆಘಾತ ಘಟನೆಗಳು ಈಗ ಒಂದರ ನಂತರ ಒಂದು ಕೂಡ ಬಯಲಾಗ್ತಾ ಇದೆ. ಮೊಬೈಲ್ ಫೋನ್, ಮದ್ಯ, ಡ್ಯಾನ್ಸ್ ಪಾರ್ಟಿ, ಐಷಾರಾಮಿ ಆಹಾರ ಇವೆಲ್ಲವೂ ಕೂಡ ಜೈಲಿನೊಳಗೆ ಸಾಮಾನ್ಯವಾಗಿ ನಡೆಯುತ್ತಿರುವುದು ಸಾಮಾಜಿಕ ಜಾಲತಾಣದಲ್ಲಿ ಈಗಾಗಲೇ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಇದಕ್ಕೆ ಸಾರ್ವಜನಿಕ ವಲಯದಲ್ಲಿ ತೀವ್ರ ಆಕ್ರೋಶ ಕೂಡ ಎತ್ತಲಾಗ್ತಾ ಇರುವಂಥದ್ದು. ಒಂದು ಕಡೆ ದರ್ಶನ್ ವಿಷಯದಲ್ಲಿ ನಿಮ್ಮ ಯೋಗ್ಯತೆಗೆ ಹಾಸಿಗೆ ದಿಂಬು ಕೊಡೋಕ್ಕಾಗ್ತಾ ಇಲ್ಲ ಅಂತದ್ರಲ್ಲಿ ಇವ್ರು ಮಾಡಿರುವಂತಹ ಗಣಂದಾರಿ ಕೆಲಸಕ್ಕೆ ಹೋಗ್ಬಿಟ್ಟು ನೀವು ಆ ರಾಜಾತಿಥ್ಯ ಕೊಡ್ತಾ ಇದ್ದೀರಲ್ಲ, ಇನ್ನೂವರೆಗೂ ಕೂಡ ದರ್ಶನ್ ಮೇಲೆ ಆರೋಪ ಏನಿದೆ ಅದು ಸಾಬೀತಾಗಿಲ್ಲ. ಇವರೆಲ್ಲ ಸಜಾ ಕೈದಿಗಳು, ಇವ್ರ ಮೇಲೆ ಆರೋಪ ಇದೆ ಅಂತದ್ರಲ್ಲಿ ಅವ್ರಿಗೆ ಬೇಕಾದಂತಹ ಸೌಲಭ್ಯಗಳನ್ನ ಒದಗಿಸಿಕೊಡ್ತಿದ್ದಾರಾ? ದರ್ಶನ್ ಇನ್ನೂವರೆಗೂ ಕೂಡ ತಪ್ಪು ಮಾಡಿದಾನೆ ಅನ್ನುವಂತಹ ಆರೋಪ ಇನ್ನು ಸಾಬೀತಾಗಿಲ್ಲ, ಆತನಿಗೆ ಹಾಸಿಗೆ ದಿಂಬು ಕೊಡಕ್ಕಾಗ್ತಿಲ್ವಲ್ಲ ನಿಮ್ ಕೈಯಲ್ಲಿ. ಸೊ ಅದು ಒಂದ್ ಕಡೆ ಆದ್ರೆ ಈತನಿಗೆ ಮೊದಲು ದುಡ್ಡು ಎಲ್ಲಿಂದ ಬರ್ತಾ ಇತ್ತು ಅದು ತನಿಖೆ ಆಗ್ಬೇಕು. ಈ ಎಲ್ಲಾ ವಿವಾದಗಳ ಕುರಿತು ಈಗಾಗ್ಲೇ ಆ ಗೃಹ ಇಲಾಖೆ ಆಂತರಿಕ ತನಿಖೆಯನ್ನ ಕೂಡ ಆರಂಭಿಸಿದೆ. ಎಸ್ ನೋಡಿ, ಈಗಾಗಲೇ ಬಂಧಿತ ವೈರಲ್ ಆದಂತಹ ಡ್ಯಾನ್ಸ್ ಏನಿದೆ ಆ ವಿಡಿಯೋಗೆ ಸಂಬಂಧಪಟ್ಟಂತೆ ಎಫ್ I R ಕೂಡ ದಾಖಲಾಗಿದೆ. ಸೊ ಇವರೇನು ಒಳಗಡೆ ಕುಣಿದು ಕುಪ್ಪಳಿಸಿದ್ರಲ್ಲ, ಈ ಪಾರ್ಟಿಗಳಲ್ಲಿ ಯಾವ ರೀತಿ ಕುಣಿದು ಕುಪ್ಪಳಿಸ್ತಾರೆ ಅದೇ ರೀತಿಯಾಗಿ ಜೈಲಿನೊಳಗೆ ಕುಣಿದು ಕುಪ್ಪಳಿಸ್ತಿದ್ದಾರೆ. ಆ ಒಂದು ವಿಡಿಯೋಗೆ ಸಂಬಂಧಪಟ್ಟಂತೆ ಈಗಾಗಲೇ ಕೊನೆಗೂ ಎಫ್ I R ದಾಖಲಾಗಿದೆ. ಸೊ ಜೈಲಿನೊಳಗೆ ಇಂತಹ ಘಟನೆ ಬಯಲಿಗೆ ಬಂದ ಬಳಿಕ ಆಂತರಿಕ ತನಿಖೆ ಕೂಡ ಪ್ರಾರಂಭವಾಗಿದೆ. ಸೊ ಮೊಬೈಲ್ ಬಳಕೆ ಹಾಗೂ ನಿಷೇಧಿತ ವಸ್ತುಗಳ ಬಳಕೆಯ ಆರೋಪದ ಹಿನ್ನೆಲೆ ಈ ಸೀರಿಯಲ್ ಕಿಲ್ಲರ್ ಉಮೇಶ್ ರೆಡ್ಡಿ, ತರುಣ್ ಕೊಂಡೂರು ಮತ್ತು ಶಂಕಿತ ಉಗ್ರ ಹಮೀದ್ ಶಕೀಲ್ ಸೇರಿದಂತೆ ಹಲವರ ವಿಚಾರಣೆ ಕೂಡ ಆಗ್ತಾ ಇದೆ. ಈ ಕೈದಿಗಳು ಜೈಲಿನೊಳಗೆ ನಿಷೇಧಿತ ವಸ್ತುಗಳು ಹೇಗೆ ಸಿಕ್ವು ಅನ್ನೋದ್ರ ಬಗ್ಗೆ ಕೂಡ ಬಾಯಿ ಬಿಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಅಲ್ಲದೆ ಈ ಘಟನೆಗಳ ಹಿನ್ನೆಲೆ ಗೃಹ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಸೊ ತನಿಖೆಯ ವರದಿ ಶೀಘ್ರದಲ್ಲೇ ಮೇಲಧಿಕಾರಿಗಳಿಗೆ ಸಲ್ಲಿಕೆಯಾಗುವಂತಹ ನಿರೀಕ್ಷೆ ಇದೆ. ಕೈದಿಗಳ ಬಿಂದಾಸ್ ಜೀವನ ಶೈಲಿಯ ದೃಶ್ಯಗಳು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದ್ದಂತೆ Parappana Agrahara ಪೊಲೀಸರು ಕೂಡ ಕ್ರಮಕ್ಕೆ ಮುಂದಾಗಿದ್ದಾರೆ. ಸೊ ಬ್ಯಾರಕ್ ಎಂಟರ ಕೊಠಡಿ ಸಂಖ್ಯೆ ಏಳರಲ್ಲಿ ನಡೆದಂತಹ ಡ್ಯಾನ್ಸ್ ವಿಡಿಯೋ ಆ ಘಟನೆಯ ಕುರಿತು ಕಾರ್ತಿಕ್, ಧನಂಜಯ್, ಮಂಜುನಾಥ್ ಅಲಿಯಾಸ್ ಕೋಳಿ ಮಂಜು ಮತ್ತು ಚರಣ್ ರಾವ್ ವಿರುದ್ಧ ಈಗಾಗಲೇ ಎಫ್ಐಆರ್ ಕೂಡ ದಾಖಲಾಗಿದೆ. ಅವರ ವಿರುದ್ಧ ಈ ನಿಷೇಧಿತ ವಸ್ತುಗಳು ಬಳಕೆ ಹಾಗೂ ಮೊಬೈಲ್ ಮೂಲಕ ವಿಡಿಯೋ ಚಿತ್ರೀಕರಣ ನಡೆಸಿ ಅವನ್ನೆಲ್ಲವನ್ನ ಕೂಡ ಈ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಟ್ಟಿದ್ದಾರೆ ಅನ್ನುವಂಥ ಆರೋಪ ಕೂಡ ಕೇಳಿ ಬಂದಿದೆ. ಒಂದ್ ಕಡೆ ರಾಜ್ಯಾತಿಥ್ಯ ಈ ದರ್ಶನ್ ಪ್ರಕರಣದಲ್ಲಿ ನಾವು ನೋಡೋದಾದ್ರೆ ಕಳೆದ ವರ್ಷ ಈ ನಟ ದರ್ಶನ್ ಜೈಲಿನೊಳಗೆ ದೊರೆತಂತಹ ರಾಜ್ಯಾತಿಥ್ಯ ಪ್ರಕರಣ ಈಗಲೂ ಕೂಡ ತನಿಖೆ ಹಂತದಲ್ಲಿದೆ. ಸೊ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸೆಪ್ಟೆಂಬರ್ನಲ್ಲಿ ದಾಖಲಾದಂತಹ ಮೂವರು ಆರೋಪಿಗಳ ಕೇಸ್ನಲ್ಲಿ ಸೊ ದರ್ಶನ್, ಕೆಲವು ರೌಡಿಗಳು ಮತ್ತು ಜೈಲಧಿಕಾರಿಗಳು ಸೇರಿ ಆರೋಪಿ ಆಗಿದ್ರು ಇದರಲ್ಲಿ. ಸೊ ಮೊದಲ ಪ್ರಕರಣದಲ್ಲಿ ದರ್ಶನ್ ಬಳಿ ಸಿಗರೇಟ್ ಪತ್ತೆಯಾದ್ರೆ ಎರಡನೆಯದ್ರಲ್ಲಿ ಮೊಬೈಲ್ ಬಳಕೆಯ ಆರೋಪ ಇತ್ತು.
ಸೊ ದರ್ಶನ್ ಪ್ರಕರಣ ಬಳಿಕವೂ Parappana Agrahara ಜೈಲಿನಲ್ಲಿ ಮೂವತ್ತಕ್ಕೂ ಹೆಚ್ಚು ಮೊಬೈಲ್ ಮತ್ತು ಮಾದಕ ವಸ್ತು ಹಾಗೂ ಶಸ್ತ್ರಪತ್ತಿಯ ಕೇಸ್ಗಳು ದಾಖಲಾಗಿದ್ರು ಕೂಡ ಈಗ ಇಪ್ಪತ್ತು ಕೇಸ್ಗಳ ಅಂತಿಮ ವರದಿ ಇನ್ನೂ ಕೋರ್ಟ್ಗೆ ಸಲ್ಲಿಕೆ ಆಗಿಲ್ಲ. ಸೊ ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ ರೆಬೆಲ್ TV.